ಎರಡು ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತದ ಕಲ್ಪನೆಯಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದು ಒಂದು ನಿಮಿಷವನ್ನು ವ್ಯರ್ಥ ಮಾಡಲು ಬಯಸುವುದಿಲ್ಲ ಈ ಪರಿಕಲ್ಪನೆ ಕೇವಲ ಮೋದಿಯ ದೃಷ್ಟಿಯಲ್ಲ ಇಡೀ ದೇಶದ ದೃಷ್ಟಿಯೂ ಇದೇ ಆಗಿದೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ ಲೋಕಸಭಾ ಚುನಾವಣೆಗೆ ಮುನ್ನ ಎಎನ್ಐ ಸುದ್ದಿಸಂಸ್ಥೆಗೆ ನೀಡಿದ್ದ ವಿಶೇಷ ಸಂದರ್ಶನದಲ್ಲಿ ಅವರು ಹಲವು ವಿಷಯಗಳ ಕುರಿತು ಪ್ರಸ್ತಾಪಿಸಿದ್ದಾರೆ ವಿಕಸಿತ ಭಾರತದ ಪರಿಕಲ್ಪನೆಯನ್ನು ಸಾಕಾರಗೊಳಿಸಲು ಈಗಾಗಲೇ ವಿವಿಧ ಕ್ಷೇತ್ರಗಳ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಜನರನ್ನು ಸಂಪರ್ಕಿಸಲಾಗಿದೆ ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ಭಾರತ ಹೇಗೆ ಇರಬೇಕು ಎಂಬ ಕಲ್ಪನೆಯನ್ನು ಎಲ್ಲರೂ ಹೇಳಿದ್ದಾರೆ ಇದರ ಬಗ್ಗೆ ಸಾಕ್ಷ್ಯಚಿತ್ರ ಮಾಡುತ್ತಿದ್ದು ಚುನಾವಣೆ ಮುಗಿದ ತಕ್ಷಣವೇ ಪ್ರತಿ ರಾಜ್ಯಗಳಿಗೂ ಇದನ್ನು ನೀಡಿ ಕಾರ್ಯಪ್ರವೃತ್ತರಾಗುವುದಾಗಿ ಅವರು ತಿಳಿಸಿದ್ದಾರೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ಮೊದಲ ನೂರು ದಿನದ ಗುರಿ ಹಾಕಿಕೊಳ್ಳುವುದು ರೂಢಿ ಪ್ರಧಾನಿಯಾದಾಗಲೂ ಮೊದಲ ನೂರು ದಿನಗಳ ಗುರಿಯನ್ನು ಹಾಕಿಕೊಂಡಿದ್ದು ಅದರಂತೆಯೇ ಜಮ್ಮು ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ವಿಧಿ ತೆಗೆದುಹಾಕಲಾಗಿದೆ ತ್ರಿವಳಿ ತಲಾಖರ್ ರದ್ದು ಬ್ಯಾಂಕ್ಗಳ ವಿಲೀನ ಪಶುಗಳ ಲಸಿಕೆ ಎಲ್ಲವೂ ಮೊದಲ ನೂರು ದಿನಗಳಲ್ಲಿಯೇ ನಡೆದಿದೆ ಇದು ನನ್ನ ಕಾರ್ಯನೀತಿ ಎಂದು ಅವರು ಹೇಳಿದರು ಕೇಂದ್ರ ಸರ್ಕಾರ ತಮಗೆ ಸಹಕರಿಸುತ್ತಿಲ್ಲ ಎಂದು ಕೆಲವು ದಕ್ಷಿಣದ ರಾಜ್ಯಗಳು ಆರೋಪ ಮಾಡುತ್ತಿರುವ ಕುರಿತು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಪ್ರಧಾನಿ ವಿಕಸಿತ ಭಾರತದ ಗುರಿ ಮುಟ್ಟಬೇಕಾದರೆ ಪ್ರತಿಯೊಂದು ರಾಜ್ಯಗಳ ಅಭಿವೃದ್ಧಿಯಾಗಲೇಬೇಕು ಈ ರೀತಿಯ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಯಾವುದೇ ರಾಜ್ಯ ಅಭಿವೃದ್ಧಿಗಾಗಿ ಧನ ಸಹಾಯ ಕೋರಿದರೆ ಅದನ್ನು ನಿರಾಕರಿಸುವ ಪ್ರಶ್ನೆಯೇ ಇಲ್ಲ ಎಂದರು ರಾಮಮಂದಿರವನ್ನು ರಾಜಕೀಯ ಕಾರಣಕ್ಕೆ ಬಳಸಿಕೊಳ್ಳಲಾಗುತ್ತಿದೆ ಎಂಬ ಗಂಭೀರ ಆರೋಪವನ್ನು ಪ್ರತಿಪಕ್ಷಗಳು ಮಾಡುತ್ತಿವೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಪ್ರಧಾನಿ ರಾಮಮಂದಿರದ ವಿವಾದ ಶುರುವಾಗಿದ್ದು ಭಾರತೀಯ ಜನತಾ ಪಕ್ಷ ಹುಟ್ಟುವುದಕ್ಕೂ ಮುನ್ನ ಆಗಲೇ ಈ ಸಮಸ್ಯೆಯನ್ನು ಅಂದಿನ ಸರ್ಕಾರಗಳು ಬಗೆಹರಿಸಿಕೊಳ್ಳಬಹುದಿತ್ತು ಆದರೆ ಹಾಗೆ ಮಾಡದೆ ಇದೀಗ ಅದನ್ನು ರಾಜಕೀಯವಾಗಿ ನೋಡುತ್ತಿರುವುದು ವಿಷಾದನೀಯ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ವೈಯಕ್ತಿಕವಾಗಿ ಆಮಂತ್ರಣ ಕೊಟ್ಟರು ಅದನ್ನು ಧಿಕ್ಕರಿಸಿರುವ ಮನಸ್ಥಿತಿ ಕೂಡ ಸರಿಯಲ್ಲ ಎಂದರು ये भरोसा को अपनी जिम्मेवारी मानता और इसलिए मैं बार बार गारंटी ये कहता अगर आप रीजनल एस्परेशंस जो हैं उसको नकार करके विकसित भारत का सपना पूरा नहीं कर सकते। ಕಾಂಗ್ರೆಸ್ ಸರ್ಕಾರ ಸೇರಿದಂತೆ ಕೆಲವು ಪಕ್ಷಗಳು ಸನಾತನ ಧರ್ಮದ ವಿರುದ್ಧ ಮಾತನಾಡುತ್ತಿರುವ ಬಗ್ಗೆ ಕೇಳಿದ ಅಭಿಪ್ರಾಯಕ್ಕೆ ಪ್ರಧಾನಿ ಇದು ನನಗೂ ಅಚ್ಚರಿಯಾಗುತ್ತದೆ ಯಾವ ಸಂವಿಧಾನದ ಮಾತನ್ನು ಪ್ರತಿಭಾಷಣದಲ್ಲಿಯೂ ಕಾಂಗ್ರೆಸ್ ಉಲ್ಲೇಖ ಮಾಡುತ್ತದೆಯೋ ಅದೇ ಸಂವಿಧಾನದ ಆರಂಭದಲ್ಲಿ ಸನಾತನ ಧರ್ಮದ ಚಿತ್ರಣಗಳು ಇವೆ ಗಾಂಧಿಯವರು ಸದಾ ತಮ್ಮ ಕೊರಳಲ್ಲಿ ಜಪದ ಮಾಲಿಯನ್ನು ಧರಿಸುತ್ತಿದ್ದರು ಮಹಾತ್ಮ ಗಾಂಧಿ ಕೂಡ ಇದನ್ನು ನಂಬುತ್ತಿದ್ದರು ಆದರೆ ಇಂದಿನ ಕಾಂಗ್ರೆಸ್ಗೆ ಸನಾತನ ಧರ್ಮದ ಕುರಿತು ಏಕೆಷ್ಟು ಕೋಪ ಎನ್ನುವುದು ತಿಳಿಯುತ್ತಿಲ್ಲ ಎಂದರು ಬಿಜೆಪಿ ಸರ್ಕಾರ ಜಾರಿ ನಿರ್ದೇಶನಾಲಯವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದೆ ಎಂದು ವಿರೋಧ ಪಕ್ಷಗಳು ಆರೋಪ ಮಾಡುತ್ತಿವೆ ಎಂಬ ಬಗ್ಗೆ ಪ್ರಶ್ನೆ ಉತ್ತರಿಸಿದ ಪ್ರಧಾನಿ ಎರಡು ಸಾವಿರದ ಹದಿನಾಲ್ಕಕ್ಕೂ ಮುಂಚೆಯೂ ಜಾರಿ ನಿರ್ದೇಶನಾಲಯ ಕಾರ್ಯನಿರ್ವಹಿಸುತ್ತಿತ್ತು ಆಗಿನ ಸರ್ಕಾರ ಅದರ ಸದುಪಯೋಗ ಏಕೆ ಮಾಡಿಕೊಳ್ಳಲಿಲ್ಲ ಎಂದು ಪ್ರಶ್ನಿಸಿದರು ಜಾರಿ ನಿರ್ದೇಶನಾಲಯ ಆಸ್ತಿ ಮುಟ್ಟುಗೋಲು ಹಾಕಿಕೊಂಡವರಲ್ಲಿ ಶೇಕಡಾ ಮೂರರಷ್ಟು ಮಂದಿ ಮಾತ್ರ ರಾಜಕೀಯಕ್ಕೆ ಸೇರಿದವರು ಉಳಿದ ಶೇಕಡಾ ತೊಂಬತ್ತೇಳರಷ್ಟು ಮಂದಿ ಬೇರೆ ಬೇರೆ ಕ್ಷೇತ್ರಕ್ಕೆ ಸೇರಿದವರು ಹೀಗಿರುವಾಗ ಇದರ ದುರುಪಯೋಗ ಪಡಿಸಿಕೊಳ್ಳಲಾಗುತ್ತಿದೆ ಎಂಬ ಮಾತಿನಲ್ಲಿ ಅರ್ಥವಿಲ್ಲ ಎಂದರು ಮುಂಚೆ ಕೇವಲ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಜಾರಿ ನಿರ್ದೇಶನಾಲಯ ಮುಟ್ಟುಗೋಲು ಹಾಕಿಕೊಂಡಿತ್ತು ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಅಧಿಕಾರಿಗಳು ಒಂದು ಲಕ್ಷ ಕೋಟಿ ರೂಪಾಯಿ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಂಡಿದೆ ಎಂದರು ಒಂದು ರಾಷ್ಟ ಒಂದು ಚುನಾವಣೆ ಕುರಿತು ಹಲವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಇದರಿಂದ ಬಹಳ ಪ್ರಯೋಜನಗಳು ಇದ್ದು ಮುಂಬರುವ ದಿನಗಳಲ್ಲಿ ಈ ಬಗ್ಗೆ ಯೋಚಿಸಲಾಗುವುದು ಎಂದು ಅವರು ಹೇಳಿದರು कैश ले सकती हैं मैंने कानून बनाकर नियम बनाकर के बीस हजार को ढाई हजार कर दिया क्यों क्योंकि मैं नहीं चाहता था कि ये कैश वाला कारोबार चले फिर मैंने कहा है कि इलेक्ट्रोल बॉन्ड कि जो पार्टी अपना सीकर मेंटेन करना चाहती है होता था क्या जैसे हम पहले बीजेपी में चेक से पैसा लेंगे तय किया तो सब व्यापारी लोग हमें आकर के कहें साहब हम चेक से दे ही नहीं सकते हम उसको क्यों नहीं दे सकते बोले हम चेक से देंगे तो हमें लिखना पड़ेगा हम लिखेंगे तो जो सरकार है वो देखेगी कि ये विपक्ष को इतना पैसा दिया तो हमें तो वो परेशान करेंगे तो बोले हम तो पैसे देने के लिए तैयार हैं लेकिन चेक से नहीं देंगे तो मुझे याद है हमारे और नब्बे के दशक में जो चुनाव में हमको बड़ी दिक्कत आई थी पैसे नहीं थे हमारे पास और हम नियम लगा के बैठे थे कि हम चेक्से लेंगे देने वाले देने को तैयार थे से देने की हिम्मत नहीं थी तो ये सारी चीजों का मुझे पता था तो मैंने कहा तो हमने कहा भाई ऐसा है अब देखिए इलेक्टोरल बॉन्ड न होते तो किस व्यवस्था में ताकत है वो ढूंढ के निकालते कि पैसा कहां से आया और कहां गया ये तो इलेक्ट्रोरल बॉन्ड की सक्सेस स्टोरी है कि इलेक्ट्रोरल बॉन्ड थे तो आपको ट्रेल मिल रहा है मनी का कि किस कंपनी ने दिया कैसे दिया कहां दिया अब उसमें अच्छा हुआ बुरा हुआ वो विवाद का विषय हो सकता है